ಸ್ಟಾರ್ಟ್ ಆಗೋದಿಲ್ಲ. ಆ್ಯಕ್ಚುಲಿ ಪೆಟ್ರೋಲ್ ಆಫ್ ಮಾಡಿ ಇಟ್ಟಿದೆ, ಇಲ್ಲ ಅಂದ್ರೆ ಹೇಳಿದ್ರೆ ಇಲ್ಲಿ ಪೆಟ್ರೋಲ್ ಪೈಪ್ ಇದೆಯಲ್ಲ ಓವರ್ಫ್ಲೋ.
ಅಲ್ಲ ಆ ಎಲ್ಲ ಬಂಡೆ ಆ ನೀರಿನಲ್ಲಿ ಬಾತು ಕೋಳಿ.
ಸೊ ಇಲ್ಲಿ ನೋಡಿ ಗೈಸ್, ಒಂಜಿ ಎರಡು ಮೂರು ನಾಲ್ಕು ನಾಲ್ಕೇನು ಇಂಬಳದ ಮಾರಣ ಹೋಮ ನಡೆಸ್ತಾ ಇದ್ದಾರೆ. ತ್ರೀ.
ನಮಸ್ಕಾರ Karnataka, welcome back to K twenty Motors. So ಇವತ್ತು ನಾವು ನಮ್ದು ಬೈಕ್ ತರ್ಲಿಕ್ಕೆ ಹೋಗಿದ್ವಿ. ಬೈಕ್ ನಿನ್ನೆ ಬರ್ತಾ ಇರುವಾಗ ಹಾಳಾಗಿದೆ. ಸೊ ಅದನ್ನ ಇವಾಗ ತರಬೇಕು. ಅಲ್ಲೊಬ್ಬರ ಮನೇಲಿ ನಿಲ್ಸ್ ಬಂದಿದೆ.
ಇವನ್ನೆಲ್ಲರಿಗೂ ಬ್ರದರ್ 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 ಅಂತ ಕುಯ್ಯೋದು, ಬ್ರದರ್ ಬ್ರದರ್ ಅಂತ ಕುಯ್ಯೋದು.
ನೋಡಿ ನಮ್ದು ಎನ್ ಎಚ್ ನ್ಯಾಷನಲ್ ಹೈವೇ ಇದೆ. ಸೊ ಆಟೋಮೆಟಿಕ್ ಬರ್ತಾ ಇರುವಾಗ ತನ್ನಷ್ಟಿಗೆ ಆಫ್ ಆಗಿರೋ ಗಾಡಿ ಮತ್ತೆ ಸ್ಟಾರ್ಟ್ ಆಗಿಲ್ಲ, ಪೆಟ್ರೋಲ್ ಓವರ್ ಫ್ಲೋ ಆಗ್ತಾ ಉಂಟು. ಅದು ಮನೆಗೆ ತಂದ ಮೇಲೆ ಏನಂತ ನೋಡ್ಬೋದು. ನನ್ನ ಹತ್ರ ಆಗಿಲ್ಲ ಅಂದ್ರೆ ಶೋರೂಮ್ಗೆ ಅದು ತಗೊಂಡು ಹೋಗ್ಬೋದು. ಏನಾಗಿದೆ ಅಂತ ನೋಡ್ಬೇಕು ಫಸ್ಟ್ ಅಲ್ಲಿ ಹೋಗಿ.
ಸೊ ಗಾಡಿನ ಸ್ವಲ್ಪ ದೂರ ತಂದು ನಿಲ್ಲಿಸ್ಕೊಂಡು ಇಲ್ಲಿ ನಮ್ಮ ತಮ್ಮನ್ನ ತ್ರೀ ನೈಂಟಿಗೆ ಕಟ್ತಾ ಇದ್ದೀನಿ ಟೋ ಮಾಡಲಿಕ್ಕೆ. ಏನಕ್ಕಂದರೆ ಅಲ್ಲಿ ಅವ್ರ ಮನೆಯಲ್ಲೆಲ್ಲ ಸುಮ್ಮನೆ ವೀಡಿಯೋ ಮಾಡೋದು ಬೇಡ ಅಂತ. ಅದು ಸ್ವಲ್ಪ ಡೌನ್ ಇದೆ, ತಗೊಂಡು ಬಂದೆ. ಮನೆಗೆ ಹೋಗಿ ನೋಡ್ಬೇಕು ಫಸ್ಟು ಏನಾಗಿದೆ ಅಂತ. ಏನಕ್ಕಂದರೆ ಸಣ್ಣ ಪುಟ್ಟ ಪ್ರಾಬ್ಲಮ್ ಆದರೆ ಚೆಕ್ ಮಾಡೋಣ, ಸ್ಪಾರ್ಕ್ ಪ್ಲಗ್ ಏನಾದರೆ. ಸೊ ಮೇಯ್ನ್ ಪ್ರಾಬ್ಲಮ್ ಅಂದರೆ ಶೋರೂಮ್ಗೆ ಇಡಬೇಕು. ಬಟ್ ಇಲ್ಲಿಂದ ಅಲ್ಲಿ ತಗೊಂಡು ಹೋಗೋದಿದೆಯಲ್ಲ, ಅದೇ ದೊಡ್ಡ ಫಾಲ್ಟ್. ಅಂದರೆ ನಾರ್ಮಲ್ ರೋಡಲ್ಲ, ತುಂಬ ಹಿಲ್ಗಳಿದ್ದಾವೆ, ಅದನ್ನು ಹತ್ಕೊಂಡು ಹೋಗ್ಬೇಕು, ಅದು ಸ್ವಲ್ಪ ಕಷ್ಟ. ಸೊ ಬನ್ನಿ ಇವಾಗ ಫುಲ್ ಅವನ ಗಾಡಿ ಕಟ್ಟಿ ನನ್ನ ಬೈಕನ್ನ ಎಳೆಯೋಣ ಹೆಂಗೆ.
ಹಾಂ ತಡಿ, ಹಾಂ ತಡಿ, ಹಾಂ ಹೋಯ್ಲಿ ನೋಡ, ಇದು ಲೆಫ್ಟ್ ಎಳಿತ ಹೋಯ್ಲಿ ಉಗುರಾಗ ನಾ ನಿಲ್ಸಂಕು ನಿಲ್ಸ ಹೋಯ್ಲಿ. ಏ ಇದು ಒಂದ್ ಸೆಟ್ಟು ಆದಿತ್ತ ಉಗುರ
ಸೊ ಅನ್ಕೊಂಡಷ್ಟು ಸುಲಭ ಇಲ್ಲ ಗೈಸ್ ಎಳ್ಕೊಂಡು ಹೋಗ್ದು. ಎಳೂಕ್ ಆಗ್ತಿಲ್ಲ ಅಂದರೆ ಒಂದು ಸೈಡ್ ಎಳ್ದಂಗೆ ಆಯ್ತು, ಬೀಳುದೊಂದು ಬಾಕಿ, ಎಷ್ಟು ಬಿಗಿ ಆತ್ತು. ಬಟ್ ಎಂಥವ್ರು ಮಾಡಿ ಎಳ್ಕೊಂಡು ಹೋಯ್ಕಲ್ಲ ಈಗ ಅಂದ್ರೆ ಎಳ್ಕೊ ಹೋತಿತ್ತು. ಸೊ ಅಂದರೆ ಒಂದೇ ಆ ಬೈಕ್ ಈಚೆ ಎಳೀತು ಅಂದ್ರೆ ಈ ಬೈಕ್ ಎಳೀತು, ಒಂದೇ ಸ್ಲೋ ಅಲ್ಲಿ ಹೋದ್ರೆ ಅಡ್ಡಿಲ್ಲ, ಇಲ್ಲಾಂದ್ರೆ ಆಗೋದಿಲ್ಲ.
ಎಲ್ಲಿಗೆ ಹೋದ್ಯಾ? ಹೋಗ ಹೋಗ,
पंछी बनूं उड़ती फिरूं मस्त गगन में, आज मैं।
ಎಲ್ಲಿಗೆ ಹೋದ್ಯಾ? ಅಲ್ಲ ಆ ಎಲ್ಲ ಬಂಡೆ ಆ ನೀರಿನಲ್ಲಿ ಬಾತು ಕೋಳಿ.
ಜೋಗೋ.
ಹೇಳೆ ಹಾಂಗ್ ಹಾಂಗ್ ಸುಮ್ ಕಳ್ಸಿ ಮತ್ತೆ.
ನಾವು ಕಳ್ಸಿದ. ಏ ಬಾರೆ, ಓಯ್.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಓಯ್, ಇಲ್ಲಿ ನೋಡಿ ಗೈಸ್. ಸೊ ಇಲ್ಲಿ ನೋಡಿ ಗೈಸ್, ಒಂಜಿ ಎರಡು ಮೂರು ನಾಲ್ಕು ನಾಲ್ಕೇನು ಇಂಬಳದ ಮಾರಣ ಹೋಮ ನಡೆಸ್ತಾ ಇದ್ದಾರೆ ತ್ರೀ ನೈಂಟಿಯಲ್ಲಿ. ಸೌಂಡೇ. ಸೊ ಇಲ್ಲಿ ನೋಡಿ ಗೈಸ್, ಸ್ಟಾರ್ಟ್ ಆಗೋದಿಲ್ಲ. ಆ್ಯಕ್ಚುಲಿ ಪೆಟ್ರೋಲ್ ಆಫ್ ಮಾಡಿ ಇಟ್ಟಿದೆ, ಇಲ್ಲ ಅಂದರೆ ಹೇಳಿದ್ರೆ ಇಲ್ಲಿ ಪೆಟ್ರೋಲ್ ಪೈಪ್ ಇದೆಯಲ್ಲ ಓವರ್ಫ್ಲೋ, ಇದರಲ್ಲಿ ನೀರು ಥರ ಬರ್ತದೆ. ಪೆಟ್ರೋಲ್ ವೀಕ್, ಇದು ಬ್ಯಾಟ್ರಿ ವೀಕ್ ಆಗ್ತದೆ ಇವಾಗ ಮಾಡ್ತಾನೆ ಇದ್ದರೆ.
ಸೊ ಗಾಡಿ ನೋಡಿ ಇಲ್ಲಿ ಮೇಲ್ ಅಣ್ಣನ ಮನೇಲಿ ಇಟ್ಟಿದ್ದೀನಿ, ಏನಕ್ಕಂದ್ರೆ ನಮ್ಮ ಮನೇಲಿ ಗಾಡಿ ಬರಲ್ಲ. ಸೊ ಹಂಗಾಗಿ ಕಂಡೆ ಬಿಚ್ಚಿ ಅಲ್ಲ. ಎಂಥ ಫಾಲ್ಟ್ ಅಂತ ಹೇಳಿದ್ರೆ ಕಾರ್ಬ್ರೇಟ್ರ್ ಒಳಗೆ ಪೆಟ್ರೋಲ್ದು ಇಂಜಿನಿಗೆ ಸಪ್ಲೈ ಆಗ್ತಿಲ್ಲ, ಏರ್ ಫಿಲ್ಟ್ರ್ ಒಳಗೆ ಸ್ಟೋರ್ ಆಯ್ತು, ಹಾಗೆ ಓವರ್ ಫ್ಲೋ ಆಗಿ ಹೆರ್ಗೆ ಬರ್ತಿತ್ತು ಪೆಟ್ರೋಲ್. ಅದಕ್ಕಿನ್ನ ಕಾರ್ಬ್ರೇಟರ್ ಬಿಚ್ಚಿ ಕ ಮಾಡ್ಕ, ನಂಗೆ ಅಷ್ಟು ಕಾರ್ಬ್ರೇಟರ್ ಬಗ್ಗೆ ಗೊತ್ತಿಲ್ಲ. ಗಾಡಿ ಬಪ್ ಕೇಳಿದೆ, ಬಂದ್ರ ಕೂಡ ಹಾಕು. ಸೊ ಗಾಡಿ ಬಂದಿದೆ, ಲೋಡ್ ಮಾಡಿದ್ದೀವಿ. ಇನ್ನು ಇಲ್ಲಿಂದ ಶೋರೂಮ್ಗೆ ತೊಗೊಂಡು ಹೋಗಬೇಕು. ಹಾಲಾಡಿ ಅಪ್ರಾಕ್ಸಿಮೇಟ್ ಒಂದು ತರ್ಟಿ ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ. ಸೊ ಅಲ್ಲ ಹಾಕಿ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಏನೆಲ್ಲ ಆಗಿದೆ ಅಂತ. ಸೊ ನಮ್ಮ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ತನಕ ಟಾಟಾ, ಬಾಯ್ ಬಾಯ್.